ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಡ್ವೊಕೇಟ್ ಜಯರಾಮೇಗೌಡ ಅಂತ. ಈ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ ರೀತಿ ಇವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ, E-Katha ಎಂದರೇನು, E-Katha ಏಂತಕ್ ಬೇಕು, E-ಖಾತೆಯ ಪ್ರಾಮುಖ್ಯತೆ ಏನು ಅನ್ನೋದ್ರ ಬಗ್ಗೆ ತಮ್ಮ ಮುಂದೆ ವಿಚಾರವನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ವಿಚಾರವನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲನೇದಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಈ ವಿಡಿಯೋದ ಕೊನೆಯ ಭಾಗದಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಮುಂದಿನ ಸಂಚಿಕೆಯಲ್ಲಿ ಯಾವ ವಿಡಿಯೋವನ್ನ ತಮ್ಮ ಮುಂದೆ ಮಂಡಿಸಲಿದ್ದೇವೆ ಎನ್ನುವ ವಿಚಾರವನ್ನ ಈ ವಿಡಿಯೋದ ಕೊನೆ ಭಾಗದಲ್ಲಿ ಹೇಳ್ತೀವಿ. ತಾವ್ಯಾರು ಕೂಡ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ಬೇಕು ಅಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಈಗ ನಾವು E-Katha ಎಂದ್ರೇನು, E-Katha ಬಗ್ಗೆ ಹೇಳೋದಾದ್ರೆ, E-Katha ಅನ್ನುವಂಥದ್ದು ಒಂದು ಆಸ್ತಿಯ ಮಾಲೀಕ ಹಾಗೂ ಆಸ್ತಿಯ ದಾಖಲಾತಿಗಳಿಗೆ ಸಂಬಂಧಿಸಿದಂತೆ ಎಲ್ಲ ದಾಖಲಾತಿಗಳನ್ನು ಕಂಪ್ಯೂಟರ್ನ ಮೂಲಕ ಗಣಕೀಕರಣಗೊಳಿಸುವುದನ್ನು ನಾವು E-Katha ಅಂತ ಕರಿಬಹುದಾಗಿದೆ. E-Katha ಅಂದ್ರೇನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. E-ಖಾತೆಗೆ ಬೇಕಾಗಿರುವ ದಾಖಲಾತಿಗಳೇನು, E-ಖಾತೆಯನ್ನ ಎಲ್ಲಿ ಪಡಿಬಹುದು, E-ಖಾತೆಯನ್ನ ಪಡಿಲಿಕ್ಕೆ ಯಾರನ್ನ ಸಂಪರ್ಕ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಳ್ಳೋದಾದ್ರೆ, ಮೊದಲನೇದಾಗಿ E-ಖಾತೆಗೆ ಬೇಕಾಗಿರುವಂತ ದಾಖಲೆಗಳೇನಪ್ಪಾ ಅಂತ ಹೇಳಿದ್ರೆ, ಒಂದು ಆಸ್ತಿಗೆ ಸಂಬಂಧಿಸಿದಂತೆ ಅಂದ್ರೆ ಮನೆ ಇರ್ಬೋದು, ಖಾಲಿ ನಿವೇಶನ ಇರ್ಬೋದು, ಆ ಸ್ವತ್ತುಗಳಿಗೆ ಸಂಬಂಧಿಸಿದಂತೆ ಕ್ರಯಪತ್ರ ಇರ್ಬೋದು, ವಿಭಾಗ ಪತ್ರ ಇರ್ಬೋದು, ಇಲ್ಲ ಸರ್ಕಾರದಿಂದ ಮಂಜೂರಾತಿ ಮಾಡಿರುವಂತ ಮಂಜೂರು ಪತ್ರಗಳಿರ್ಬೋದು, ಅಂದ್ರೆ ಹಕ್ಕು ಪತ್ರಗಳಿರ್ಬೋದು, ಹಕ್ಕು ಪತ್ರವನ್ನ ನಾವು ಇಟ್ಕೊಳ್ಬೇಕಾಗ್ತದೆ. ನೆಕ್ಸ್ಟ್ ಎರಡನೇ ದಾಖಲಾತಿ ಏನಪ್ಪಾ ಅಂತ ಹೇಳಿದ್ರೆ, ಏನು ಆ ಆಸ್ತಿಯ ಮಾಲೀಕನ ಆಧಾರ್ ಕಾರ್ಡ್ನ ಪ್ರತಿ ಬೇಕಾಗುತ್ತೆ, ಮತ್ತೆ ಮಾಲೀಕನ ಫೋಟೋ, ಮತ್ತೆ ಆಸ್ತಿಗೆ ಸಂಬಂಧಿಸಿದಂತ ಫೋಟೋ, ಮತ್ತೆ ಈಗ ಆಲ್ರೆಡಿ ನೀವು ಮನೆ ಏನಾರ ಕಟ್ಟಿ ವಾಸ ಮಾಡ್ತಾ ಇದ್ರೆ ಆ ಮನೆಗೆ ಸಂಬಂಧಿಸಿದಂತ ನೀವು ಸ್ಥಳೀಯ ಪ್ರಾಧಿಕಾರಕ್ಕೆ ತೆರಿಗೆಯನ್ನ ಪಾವತಿಸಿರುವಂತ, ತೆರಿಗೆಯನ್ನ ಸಲ್ಲಿಸಿರುವಂತ ತೆರಿಗೆಯ ರಸೀದಿಯನ್ನ ಸಲ್ಲಿಸಬೇಕಾಗ್ತದೆ. ಜೊತೆಗೆ ಏನು ಮನೆ ಇರ್ಬೋದು, ಖಾಲಿ ನಿವೇಶನ ಇರ್ಬೋದು, ಅದಕ್ಕೆ ಸಂಬಂಧಿಸಿದ ನಕ್ಷೆಯನ್ನ ನಾವು ಸ್ಥಳೀಯ ತಹಸೀಲ್ದಾರರಿಂದ ಪಡೆದಿರುವಂತಹ ನಕ್ಷೆಯನ್ನ ಸಲ್ಲಿಸಬೇಕಾಗ್ತದೆ. ಮತ್ತೆ ವಿದ್ಯುತ್ ಬಿಲ್ಲನ್ನು ಕೂಡ ನಾವು ಸಲ್ಲಿಸಬೇಕಾಗ್ತದೆ. ಇಷ್ಟೆಲ್ಲ ದಾಖಲಾತಿಗಳು ನಾವು E-ಖಾತೆಯನ್ನ ಪಡೀಲಿಕ್ಕೆ ಬೇಕಾಗ್ತದೆ. ಮತ್ತೆ ಮುಂದುವರೆದು ಹೇಳೋದಾದ್ರೆ, E-ಖಾತೆಯನ್ನ ಎಲ್ಲೆಲ್ಲಿ ಪಡೆಯಬಹುದು? ಸ್ಥಳೀಯವಾಗಿ ನಾವು ಗ್ರಾಮ ಪಂಚಾಯತಿನಲ್ಲಿ E-ಖಾತೆಯನ್ನ ಪಡೆಯಬಹುದು. ಮುಂದುವರೆದು ಪುರಸಭೆಗಳಲ್ಲಿ, ನಗರಸಭೆಗಳಲ್ಲಿ, ಮಹಾನಗರ ಪಾಲಿಕೆಗಳಲ್ಲಿ ನಾವು E-ಖಾತೆಗಳನ್ನ ಪಡೆಯಬಹುದಾಗಿದೆ.
ಇವತ್ತು ನಾನು ಗ್ರಾಮ ಪಂಚಾಯತಿನಲ್ಲಿ E-Katha ಹೇಗೆ ಪಡಿಬೋದು ಅನ್ನೋದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಏನು ನಾವು ಗ್ರಾಮದ ಮಟ್ಟದಲ್ಲಿ E-ಖಾತೆಯನ್ನ ಪಡಿಬೇಕಾದ್ರೆ ನಾನು ಈ ಹಿಂದೆ ಹೇಳಿರೋ ಹಾಗೆ ಎಲ್ಲಾ ದಾಖಲಾತಿಗಳನ್ನು ನಾವು ದೃಢೀಕೃತ ಮಾಡಿ ಪ್ರತಿಗಳನ್ನು ತೆಗೆದುಕೊಂಡು ಹೋಗಿ ಪಂಚಾಯಿತಿಯನ್ನ ಅಂದ್ರೆ ಪಂಚಾಯಿತಿಯಲ್ಲಿ ಕೆಲಸವನ್ನು ನಿರ್ವಹಿಸುವಂತ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ಎಲ್ಲಾ ದಾಖಲಾತಿಗಳನ್ನು ಅವರಿಗೆ ಸಲ್ಲಿಸಿ ಸ್ವೀಕೃತಿಯನ್ನು ನಾವು ಪಡಿಬೇಕಾಗ್ತದೆ. ನಾವು ಸ್ವೀಕೃತಿಯನ್ನ ಪಡೆದು ಬಂದ ನಂತರ ಏನು ನಾವು ಸಲ್ಲಿಸಿರುವಂಥ ದಾಖಲಾತಿಗಳನ್ನ ಏನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂದ್ರೆ ಪಿ ಡಿ ಒ ಏನಿರ್ತಾರೆ, ಆ ಪಿ ಡಿ ಒ ಅವರವರು ಎಲ್ಲಾ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದ ನಂತರ ಅವ್ರೇನ್ ಮಾಡ್ತಾರೆ, ಆ ಸ್ಥಳೀಯ ಏನು ಪಂಚಾಯತಿಯಲ್ಲಿ ಕೆಲಸ ಇರುವಂಥ ಇನ್ನಿತರ ಅಧಿಕಾರಿಗಳ ಜೊತೆಗೂಡಿ ನಾವು ಏನು ಯಾವ ಸ್ಥಳಕ್ಕೆ E-Katha ಬೇಕು ಅಂತ ಹೇಳ್ತೀವಿ ಆ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ವರದಿಯನ್ನ ಅವರು ತೆಗೆದುಕೊಂಡು ಹೋಗ್ತಾರೆ. ಒಂದು ವೇಳೆ ಅವರು ಸ್ಥಳಕ್ಕೆ ಬಂದು ಭೇಟಿ ಕೊಟ್ಟಂತ ಸಮಯದಲ್ಲಿ ಆ ಜಾಗಕ್ಕೆ ಸಂಬಂಧಿಸಿದಂತೆ ಅವರಿಗೆ ಸರಿಯಾದ ರೀತಿಯಲ್ಲಿ ವಿಸ್ತೀರ್ಣದ ಬಗ್ಗೆ ಅವರಿಗೆ ಗೊಂದಲ ಉಂಟಾದ ಸಮಯದಲ್ಲಿ ಅವರೇ ಏನು ತಾಲೂಕು ಆಡಳಿತ ವತಿಯಿಂದ ಅಂದರೆ ಭೂಮಾಪನ ಇಲಾಖೆಯಿಂದ ಮತ್ತೊಮ್ಮೆ ನಕ್ಷೆ ಮಾಡಿಸಬೇಕಂತ ಹೇಳಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಆ ಅರ್ಜಿಯನ್ನ ಸಲ್ಲಿಸಿದ ನಂತರ ಭೂಮಾಪನ ಇಲಾಖೆಯಿಂದ ಸರ್ವೇಯರ್ ಅವರು ಏನು E-Katha ಮಾಡಿಸುವ ಸ್ಥಳಕ್ಕೆ ಬಂದು ಸ್ಥಳವನ್ನ ಅಳತೆ ಮಾಡಿ ಅವರು ಒಂದು ನಕ್ಷೆಯನ್ನು ತಯಾರಿ ಮಾಡಿ ನಮಗೆ ಕೊಡ್ತಾರೆ. ಆ ನಕ್ಷೆಯನ್ನು ನಾವು ಮತ್ತೆ ಪಂಚಾಯತಿಗೆ ತೆಗೆದುಕೊಂಡು ಹೋಗಿ ಪಿ ಡಿ ಅವರವರಿಗೆ ಸಲ್ಲಿಸಿದ ನಂತರ ನಮಗೆ E-ಖಾತೆಯನ್ನ ಮಾಡಿಕೊಡ್ಲಿಕ್ಕೆ ಅವರು ಮುಂದಾಗ್ತಾರೆ. ಏನು ನಾವು ಸಲ್ಲಿಸಿದಂತ ಎಲ್ಲಾ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅವರು ನಮಗೆ ನಮೂನೆ ನೈನ್ ಮತ್ತು ನಮೂನೆ ಲೆವೆನ್ ರಲ್ಲಿ ನಮಗೆ E-ಖಾತೆಗಳನ್ನ ಮಾಡಿ ನಮಗೆ ಕೊಡ್ತಾರೆ. ಈ ರೀತಿ ನಾವು ದಾಖಲಾತಿಗಳನ್ನ ಸಲ್ಲಿಸಿ E-ಖಾತೆಯನ್ನ ಪಡಿಬಹುದಾಗಿದೆ. E-ಖಾತೆಯ ಪ್ರಾಮುಖ್ಯತೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮೆಲ್ಲ ದಾಖಲಾತಿಗಳು ಕಂಪ್ಯೂಟರ್ಲ್ಲಿ ಗಣಕೀಕೃತವಾಗಿರ್ತವೆ. ನಮಗೆ ಆಸ್ತಿಯ ಮಾಲೀಕ ಇರ್ಬೋದು, ಮನ್ ಇನ್ನಿತರ ಗೊಂದಲಗಳಿಗೆ ನಾವು ತೆರೆ ಎಳಿಬೋದಾಗಿದೆ. ಮತ್ತು E-Katha ಮಾಡಿಸೋದ್ರಿಂದ ನಮಗೆ ಬ್ಯಾಂಕ್ನಿಂದ ಸಾಲ ಸೌಲಭ್ಯಗಳನ್ನ ನಾವು ಪಡಿಬೋದಾಗಿದೆ. ಒಂದು ವೇಳೆ ಮುಂದುವರೆದು ಆ ಆಸ್ತಿಯನ್ನು ನಾವೇನಾದರೂ ಮಾರಾಟ ಮಾಡಬೇಕು ಅಂತ ಇಚ್ಛಿಸಿದ್ದೇ ಆದರೆ ನಾವು ಯಾವುದೇ ಗೊಂದಲಗಳಿಲ್ಲದೆ ಆ ಆಸ್ತಿಯನ್ನ ಮಾರಾಟ ಮಾಡ್ಬೋದು ಮತ್ತು ಆಸ್ತಿಯನ್ನ ಖರೀದಿ ಮಾಡ್ಬೋದಾಗಿರ್ತದೆ. ಈ ಎಲ್ಲ ವಿಚಾರಗಳನ್ನ ನಾವು ಅಳವಡಿಸಿಕೊಂಡು ಈ ಎಲ್ಲ ದಾಖಲಾತಿಗಳನ್ನ ಸಲ್ಲಿಸಿ ನಾವು ಪಾರದರ್ಶಕವಾಗಿ ಯಾವುದೇ ಗೊಂದಲವಿಲ್ಲದೆ E-ಖಾತೆಯನ್ನು ನಾವು ಪಡಿಬೋದಾಗಿದೆ. ಈಗ ನಾನು ತಮ್ಮ ಮುಂದೆ ಹೇಳಿರುವಂಥ ವಿಚಾರ ತಮ್ಗೇನಾದರೂ ಇಷ್ಟ ಆಗಿದೆ, ಇದರಿಂದ ನಮ್ಗೆ ಅನುಕೂಲ ಇದೆ ಅಂತ ತಮ್ಗನ್ಸಿದ್ದೇ ಆದರೆ ಈ ವಿಚಾರವನ್ನ ಏನು ಈ ವಿಡಿಯೋವನ್ನ ಶೇರ್ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನೀವು ನಮ್ಮ ಚಾನಲ್ ಮೂಲಕ ಪಡೆಯಬಹುದಾಗಿದೆ ಅಂತ ಈ ವೇಳೆಯಲ್ಲಿ ನಾನು ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ ರಕ್ಷಣೆ ಮಾಡಲಿಕ್ಕೆ ಜಾರಿಯಲ್ಲಿರುವಂತಹ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅನ್ನೋ ವಿಚಾರವಾಗಿ ತಮ್ಮ ಮುಂದೆ ಮಂಡಿಸ್ತೀನಿ. ಆ ವಿಚಾರದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಂದ್ರೇನು, ಆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ನಾವು ಸಾರ್ವಜನಿಕ ಆಸ್ತಿ ಪಾಸ್ತಿಗಳನ್ನ ಯಾವ ರೀತಿ ರಕ್ಷಿಸ್ಬೋದು ಅನ್ನೋದ್ರ ಬಗ್ಗೆ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಎಲ್ರಿಗೂ ನಮಸ್ಕಾರ.